ನೋಡಿ ವೀಕ್ಷಕರೇ ನೀವು ನೋಡ್ತಾ ಇರಬಹುದು ನಮ್ಮ ಲೇಔಟ್ ಗೆ ಬಸ್ ಸ್ಟಾಪ್ ಇದೆ ಇಲ್ಲೇ ಬಸ್ ನಿಲ್ದಾಣ ಇರೋದು ಇದೇ ನಮ್ಮ ಲೇಔಟ್ ನಮಸ್ಕಾರ ಪ್ರೀತಿಯ ವೀಕ್ಷಕರೇ ನಾನು ನಿಮ್ಮ ವಿಕ್ರಮ್ ದುರ್ಗಾಶ್ರೀ ವೆಂಚರ್ಸ್ ಇಂದ ಮಾತಾಡ್ತಾ ಇದೀನಿ ನೀವೇನಾದ್ರೂ ಸೊಂಡೆಕೊಪ್ಪ ರೋಡ್ ಅಲ್ಲಿ ಬಿ ಎಂ ಮಾಡಿ ಅಥವಾ ಎನ್ ಪಿ ಅಪ್ರೂವ್ಡ್ ಲೇಔಟ್ ನೋಡ್ತಾ ಇದೀರಾ ಹಾಗಾದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಯಾಕಂದ್ರೆ ಅತಿ ಕಡಿಮೆ ಬೆಲೆಯಲ್ಲಿ ಇವತ್ತು ಹೊಸ ಲೇಔಟ್ ನ ಲಾಂಚ್ ಮಾಡ್ತಾ ಇದೀವಿ ಸದ್ಯಕ್ಕೆ ನಾವು ಐಕಿಯಾ ಕಂಪ್ನಿ ಹತ್ರ ಇದೀವಿ ಇಲ್ಲಿ ಇಲ್ಲಿಂದ ಕೇವಲ ಹತ್ತು ನಿಮಿಷಗಳಲ್ಲಿ ಲೇಔಟ್ ರೀಚ್ ಆಗ್ಬಹುದು ಬನ್ನಿ ಪ್ರತಿಯೊಂದು ಇನ್ಫಾರ್ಮೇಶನ್ ಕೊಡ್ತಾ ಒಂದು ಒಳ್ಳೆ ಆಫರ್ನೊಂದಿಗೆ ನಿಮ್ ಮುಂದೆ ಬರ್ತೀನಿ ಈ ವಿಡಿಯೋ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ ನಾವು ಇವಾಗ ತುಮಕೂರು ಸೊಂಡೆಕೊಪ್ಪ ರೋಡ್ ಅಲ್ಲಿ ಕೋರ್ಟ್ ಎದುರುಗಡೆ ಇದೀವಿ ನೋಡ್ತಾ ಇರ್ಬೋದು ಅದೇ ತುಮಕೂರು ಹೈವೆ ಇದು ಕೋರ್ಟ್ ಇಲ್ಲಿಂದ ಜಸ್ಟ್ ಫೈವ್ ಮಿನಿಟ್ಸ್ ಅಲ್ಲಿ ನಮ್ಮ ಲೇಔಟ್ ತಲುಪಬಹುದು ಬನ್ನಿ ಕರ್ಕೊಂಡು ಹೋಗ್ತೀನಿ ಈಗ ನೋಡ್ತಾ ಇದ್ರಲ್ಲ ಇಲ್ಲ ತ್ರೀ ಕಿಲೋಮೀಟರ್ ಇಲ್ಲಿಂದ ಒಳ್ಳೆ ನೆಲಮಂಗ್ಲ ತಲುಪ್ತೀರಾ ಇದೇನ್ ಈ ಕಡೆ ನೋಡ್ತಾ ಇದ್ರಲ್ಲ ಸರ್ ಇದು ತಾವೇ ಕೆರೆಗೆ ಹೋಗುತ್ತೆ ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಹೋದ್ರೆ ತಾವೇ ಕೆರೆ ತಲುಪಬಹುದು ಇದೇ ಸರ್ ನಮ್ ಲೇಔಟ್ ಹೋಗೋ ರೋಡ್ ಮಟನ್ ಪುರ್ಚಿ ಅನ್ನೋ ವಿಲೇಜ್ ಸಿಗುತ್ತೆ ಇಲ್ಲಿಂದ ಲೇಔಟ್ ಕರ್ಕೊಂಡು ಹೋಗ್ತೀವಿ ದುರ್ಗಶ್ರೀ ಶ್ರೀ ವೆಂಚರ್ಸ್ಗೆ ಮತ್ತೊಮ್ಮೆ ಸ್ವಾಗತ ನಾನು ನಿಮ್ಮ ವಿಕ್ರಮ್ ಸದ್ಯಕ್ಕೆ ನಾವು ಲೇಔಟ್ ಅಲ್ಲಿ ಇದೀವಿ ಸೊಂಡೆಕೊಪ್ಪ ರೋಡ್ ಇಂದ ಜಸ್ಟ್ ಫೈವ್ ಹಂಡ್ರೆಡ್ ಮೀಟರ್ಸ್ ಅಲ್ಲಿ ಮಟನ್ ಕುರ್ಚಿ ಅನ್ನೋ ಒಂದು ವಿಲೇಜ್ ಸಿಗುತ್ತೆ ನೋಡ್ತಾ ಇರಬಹುದು ಸಾಕಷ್ಟು ಮನೆಗಳು ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ ಈ ವಿಲೇಜ್ ಅಟ್ಯಾಚ್ಡ್ ಬಿ ಎಮ್ ಮಾಡಿ ಆ್ಯಂಡ್ ಎನ್ ಪಿ ಅಪ್ರೂವಲ್ ಆಗಿರೋ ಅಂತ ಬಿ ಎಮ್ ಮಾಡಿ ಲೇಔಟ್ಗೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ ಯಾರೂ ಇಲ್ಲಿವರೆಗೂ ಇಷ್ಟು ಕಡಿಮೆ ಬೆಲೆಗೆ ಕೊಡೋದಕ್ಕೆ ಸಾಧ್ಯವೇ ಇಲ್ಲ ಕೊನೆಯವರೆಗೂ ನೋಡಿ ವಿಡಿಯೋನ ಸ್ಕಿಪ್ ಮಾಡಿದೆ ಪ್ರೈಸ್ ನಿಮ್ಗೆ ಕೊನೆಯಲ್ಲಿ ಹೇಳ್ತೀನಿ ಹಾಗೆ ಅಕ್ಷಯ ತೃತಿಗೆ ಅಂತ ಗ್ರಾಹಕರು ಇಮಿಡಿಯೇಟಾಗಿ ಸ್ಪಾಟ್ ಬುಕ್ಕಿಂಗ್ ಮಾಡಿಕೊಂಡೆ ಫೈವ್ ಗ್ರಾಮ್ ಗೋಲ್ಡ್ ಆಫರ್ ಇರುತ್ತೆ ನೋಡಿ ಕೆಲವೇ ಇರೋದ್ರಿಂದ ನೀವು ಆಗಿ ವಿಡಿಯೋ ನೋಡಿದ ತಕ್ಷಣ ಆಗಿ ಕಾಲ್ ಮಾಡಿ ಸೈಟ್ ವಿಸಿಟ್ ಮಾಡಿ ಯಾಕಂದ್ರೆ ಕೆಲವೇ ಸೈಟ್ಸ್ ಇದೆ ಅದು ಅಪ್ರೂವ್ಡ್ ಲೇಔಟ್ ಇಷ್ಟು ಕಡಿಮೆ ಬೆಲೆಗೆ ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಬನ್ನಿ ಪ್ರತಿಯೊಂದು ಮಾಹಿತಿ ಕೊಡ್ತಾ ಹೋಗ್ತೀನಿ ನಮ್ಮ ಲೇಔಟ್ ಅಲ್ಲಿ ನೋಡ್ತಾ ಇರ್ಬೋದು ಟಿ ಸಿ ಈಗ ಆಲ್ರೆಡಿ ರನ್ನಿಂಗ್ ಅಲ್ಲಿ ಇದೆ ಹಾಗೆ ಟ್ಯಾಂಕು ನೀರಿನ ಟ್ಯಾಂಕು ರೆಡಿ ಇದೆ ಹಾಗೆ ಪ್ಲಾಂಟೇಶನ್ ಆಗಿರ್ಬೋದು ಪಾರ್ಕ್ ಆಗಿರ್ಬೋದು ತರ್ಟಿ ಫಿಟ್ ವೈಡ್ ರೋಡ್ ಆಗಿರ್ಬೋದು ನಂಬರ್ ಬೋರ್ಡ್ ಆಗಿರ್ಬೋದು ಸ್ಯಾನಿಟರಿ ವಾಟರ್ ಕಲೆಕ್ಷನ್ ಆಗಿರ್ಬೋದು ಪ್ರತಿಯೊಂದು ಡೆವಲಪ್ಮೆಂಟ್ ಆಗಿ ರೆಡಿ ಇರುವಂತ ಪ್ರಾಪರ್ಟಿ ನಾಳೆಗೆ ರಿಜಿಸ್ಟ್ರೇಷನ್ ರೆಡಿ ಇರುವಂಥ ಪ್ರಾಪರ್ಟಿ ಒಂದ್ ಸೈಟ್ ತಗೊತಾರ ಕಸ್ಟಮರು ಮೇನ್ ಆಗಿ ಯೋಚನೆ ಮಾಡೋದಾದ್ರೆ ಡಾಕ್ಯುಮೆಂಟ್ ಬಗ್ಗೆ ಸರ್ ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಡಾಕ್ಯುಮೆಂಟ್ ನೀವು ಬನ್ನಿ ಸೈಟ್ ವಿಸಿಟ್ ಮಾಡಿ ಹತ್ತು ಸಾವಿರ ರೂಪಾಯಿ ಕೊಟ್ಟು ಸೈಟ್ ಬ್ಲಾಕ್ ಮಾಡ್ಕೊಳ್ಳಿ ಡಾಕ್ಯುಮೆಂಟ್ ಸಮೇತ ಕೊಡ್ತೀವಿ ನಿಮ್ಗೆ ಸೈಟ್ ಬ್ಲಾಕ್ ಆಗುತ್ತೆ ಹಾಗೆ ಲೀಗಲ್ ಚೆಕ್ ಮಾಡ್ಕೊಳ್ಳಿ ಸರ್ ಒಂದೆಲ್ಲ ಇಬ್ಬರು ಲಾಯರ್ ಹತ್ರ ತಗೊಂಡೋಗಿ ಡಾಕ್ಯುಮೆಂಟ್ ಚೆಕ್ ಮಾಡಿಸ್ಕೊಳ್ಳಿ ಬಿಎ ಮಾಡಿ ಇರೋದ್ರಿಂದ ನಿಮಗೆ ಯಾವುದೇ ಲಾಯರ್ ಬೇಡ ಅಂತ ಹೇಳೋದಿಲ್ಲ ಯಾಕಂದ್ರೆ ನಾಳೆಗೆ ರಿಜಿಸ್ಟ್ರೇಷನ್ ರೆಡಿ ಇರುವಂತ ಪ್ರಾಪರ್ಟಿ ಅಪ್ರೂವ್ಡ್ ಆಗಿರುವಂತ ಪ್ರಾಪರ್ಟಿ ಏಕಾತ ಪ್ರಾಪರ್ಟಿ ಆಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಲೇಔಟ್ ನೀವೇನಾದ್ರೂ ಡೈರೆಕ್ಟ್ ಆಗಿ ಬರ್ಬೇಕಂದ್ರೆ ಡೈರೆಕ್ಟ್ ಆಗಿ ನೀವು ಗುರುಗುಂಡೆ ಪಾಳ್ಯ ಫ್ಲೇವರ್ ಹತ್ತಿದ್ರೆ ಸಾಕು ಜಸ್ಟ್ ಟೆನ್ ಮಿನಿಟ್ಸ್ ಅಲ್ಲಿ ಸೊಂಡೆಕುಪ್ಪ ಬೈಪಾಸ್ ಹತ್ರ ಬರ್ತೀರಾ ಹಾಗೆ ಅಲ್ಲಿಂದ ಮಟನ್ ಕುರ್ಚಿ ಅನ್ನೋ ಒಂದು ವಿಲೇಜ್ ಬರುತ್ತೆ ಅದೇ ವಿಲೇಜ್ ಗೆ ಅಟ್ಯಾಚ ಲೇಔಟ್ ಇದು ಹಾಗೆ ಬಿ ಎಮ್ ಆಡ್ ಅಪ್ರೂವ್ಡ್ ಆಗಿ ಇಷ್ಟು ಕಡಿಮೆ ಬೆಲೆಗೆ ಎಲ್ಲೂ ಸಿಗೋದಕ್ಕೆ ಚಾನ್ಸೇ ಇಲ್ಲ ಪ್ರೈಸು ನೀವು ಕೇ ತಿಳ್ಕೊಬೇಕಂತ ವೆಯ್ಟ್ ಮಾಡ್ತಾ ಇದ್ರ ಅಂತ ಗೊತ್ತು ಜಸ್ಟ್ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸ್ಕ್ವೇರ್ ಫೀಟ್ನ ಮಾರಾಟ ಮಾಡ್ತಾಯಿದ್ವಿ ಅದು ಜಸ್ಟ್ ಟೆನ್ ಕಸ್ಟಮರ್ಸ್ಗೆ ಮಾತ್ರ ಈ ಆಫರ್ ಇರುತ್ತೆ ನೀವು ಈ ವಿಡಿಯೋನ ನೋಡಿದ ತಕ್ಷಣವೇ ಕಾಲ್ ಮಾಡಿ ಸೈಟ್ ವಿಸಿಟ್ ಮಾಡಿ ನೀವೇನಾದರೂ ಬಿ ಎಮ್ ಸೈಟ್ ನೋಡ್ತಾ ಇದ್ರೆ ಖಂಡಿತ ನಿಜವಾಗ್ಲೂ ಹಲವಾರು ಕಂಪ್ನಿಗಳು ಇಲ್ಲಿ ಇದೇ ರೋಡಲ್ಲಿ ಬಿ ಎಮ್ ಆರ್ ಅಪ್ರೂವ್ಡ್ ಲೇಔಟ್ಸ್ ನ ಮಾಡಿದೆ ಆದ್ರೆ ಐದು ಸಾವಿರ ನಾಲ್ಕೂವರೆ ಸಾವಿರ ರೂಪಾಯಿ ಬಿ ಎಮ್ ಆರ್ ಸೈಟ್ ಮಾಡ್ತಾ ಇದೆ ಆದ್ರೆ ದುರ್ಗಷ್ಠಿ ವೆಂಚರ್ಸ್ ಯಾವುದೇ ಒಂದು ಪ್ರಾಪರ್ಟಿನ ನಿಮ್ಮ ಮುಂದೆ ತಂದಿಡ್ಬೇಕಂದ್ರೆ ಅತಿ ಕಡಿಮೆ ಬೆಲೆಯಲ್ಲಿ ಹಾಗೆ ಡಾಕ್ಯುಮೆಂಟ್ ವೈಸ್ ಆಗಲಿ ಯಾವುದೇ ಕಾಂಪ್ರಮೈಸ್ ಇರಲ್ಲ ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಇರುವಂತ ಪ್ರಾಪರ್ಟಿನ ಜನರಲ್ ಪ್ರಾಪರ್ಟಿನ ನಿಮ್ಮ ಮುಂದೆ ಅತಿ ಕಡಿಮೆ ಬೆಲೆಯಲ್ಲಿ ಲಾಂಚ್ ಮಾಡ್ತಾ ಇದ್ವಿ ಈ ಸುವರ್ಣ ಅವಕಾಶನ ಮಿಸ್ ಮಾಡಿಕೊಳ್ಳದೆ ಸೈಟ್ ವಿಸಿಟ್ ಮಾಡಿ ಸೈಟ್ ಮಾಡ್ಕೊಳ್ಳಿ ಸಂಡೆಕೋಪ ರೋಡ್ ಅಲ್ಲಿ ಸುಮಾರು ಕಂಪನಿಗಳು ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಗಳನ್ನ ತುಂಬಾ ಹೈ ಪ್ರೈಸ್ ಮಾಡ್ತಾ ಇದಾರೆ ನಿಮ್ ಹತ್ರ ತಗೊಳೋದ್ರಿಂದ ಕಸ್ಟಮರ್ ಗೆ ಏನೆಲ್ಲ ಬೆನಿಫಿಟ್ ತಗೊಂಡ್ ಸರ್ ಖಂಡಿತ ನೋಡಿ ಒಂದು ದುರ್ಗಶಿ ವೆಂಚರ್ಸ್ ಇವತ್ತು ಹದಿನೈದು ವರ್ಷ ಪೂರೈಸಿಕೊಂಡು ಹದಿನಾರನೇ ಕಾಲ ಕಾಲಿಡ್ತಾ ಇದೆ ಸಕ್ಸೆಸ್ಫುಲ್ ಆಗಿ ಕಂಪ್ನಿ ರನ್ ಆಗ್ತಾ ಇದೆ ಇದಕ್ಕೆ ಕಾರಣ ಗ್ರಾಹಕರು ಅವ್ರ ಸಪೋರ್ಟ್ ಇಂದ ಇಲ್ಲಿವರೆಗೂ ಒಂದು ಒಳ್ಳೆ ಬ್ರಾಂಡ್ ಆಗಿ ಬರ್ತಾ ಇರೋ ಕಂಪನಿ ಇದು ಆದ್ರೆ ಲಾಭ ಇಲ್ಲದೆ ಯಾರು ಪ್ರಾಪರ್ಟಿನ ಸೇಲ್ ಮಾಡಲ್ಲ ಆದ್ರೆ ಅತಿ ಕಡಿಮೆ ಬೆಲೆ ಇಟ್ಕೊಂಡು ದುರ್ಗಾ ವೆಂಚರ್ಸ್ ಯಾವುದೇ ಪ್ರಾಪರ್ಟಿನ ತಂದ್ರೆ ಅತಿ ಕಡಿಮೆ ಲಾಭ ಇಕ್ಕೊಂಡು ಮಾರಾಟ ಮಾಡ್ತಾ ಇದ್ವಿ ಚಾಲೆಂಜಿಂಗ್ ಪ್ರೈಸ್ ಅಂತಾನೆ ಹೇಳ್ಬೋದು ಯಾಕಂದ್ರೆ ಸೊಂಡೆಕೊಪ್ಪ ರೋಡ್ ಹಲವಾರು ಕಂಪನಿಗಳು ನಾಲ್ಕರಿಂದ ಐದ್ ಸಾವಿರ ರೂಪಾಯಿ ವರ್ಗ ಬಿಎಂ ಲೇವಲ್ಸ್ ಮಾಡ್ತಾ ಇದೆ ಆದ್ರೆ ದುರ್ಗಾ ಶ್ರೀ ವೆಂಚರ್ಸ್ ಫಸ್ಟ್ ಟೈಮ್ ಬಿಎಂಆ ಇಲ್ಲಿ ಸೊಂಡೆಕೊಪ್ಪ ರೋಡ್ ಅಲ್ಲಿ ಲಾಂಚ್ ಮಾಡ್ತಾ ಇರೋದು ಇದರಿಂದ ಗ್ರಾಹಕರಿಗೆ ಒಂದು ಒಳ್ಳೆ ಲಾಭ ಕೊಡ್ಬೇಕು ಅದರಲ್ಲಿ ಒಂದು ಫೈವ್ ಗ್ರಾಮ್ ಗೋಲ್ಡ್ ಆಫರ್ ಕೊಟ್ಬಿಟ್ಟು ಒಂದು ಟೆನ್ ಕಸ್ಟಮರ್ಸ್ ಗಿಂತ ಮೂರ್ ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ ಗೆ ಮಾರಾಟ ಮಾಡ್ತಾ ಇದೀವಿ ಈ ಅದ್ಭುತವಾದಂತ ಅವಕಾಶನ ಸುವರ್ಣ ಅವಕಾಶ ಮಿಸ್ ಮಾಡಿಕೊಂಡ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ಗೆ ಕಾಲ್ ಮಾಡಿ ಸೈಟ್ ವಿಸಿಟ್ ಮಾಡಿ ಸೈಟ್ ನ ಸ್ವಂತ ಮಾಡಿಕೊಳ್ಳಿ ರೆವೆನ್ಯೂ ಸೈಟ್ಸ್ಟ್ರೇಷನ್ ಖಂಡಿತ ಸರ್ ಈಗಿರೋ ರೂಲ್ಸ್ ಪ್ರಕಾರ ಏನಾಗಿದೆ ಈಗ ರೆವೆನ್ಯೂ ರಿಜಿಸ್ಟ್ರೇಷನ್ ಮಾಡಬಾರ್ದು ರೆವೆನ್ಯೂ ಸೈಟ್ಸ್ ಮಾಡಬಾರ್ದು ಅನ್ನೋ ಒಂದು ಕಾನೂನು ಬಂದಿದೆ ಅದರಿಂದ ಬಿ ಎಮ್ ಆರ್ ಲೇಔಟ್ಸ್ನ ಮಾಡಲೇಬೇಕಾಗತ್ತೆ ಬಿ ಎಮ್ ಆರ್ ಅಪ್ರೂವ್ಡ್ ಆಗಿರಬೇಕು ಅಥವಾ ಇಂಡಿವಿಜುವಲ್ ಈ ಖಾತ ಇರುವಂಥ ಪ್ರಾಪರ್ಟಿನೇ ಮಾರಾಟ ಮಾಡಬೇಕು ಅದರಿಂದ ಇದು ಬಿ ಎಮ್ ಆರ್ ಡೆ ಆ್ಯಂಡ್ ಎನ್ ಪಿ ಎ ಅಪ್ರೂವ್ಡ್ ಆಗಿರೋದ್ರಿಂದ ರೆಡಿ ಇದೆ ಇಮಿಡಿಯೇಟಾಗಿ ರಿಜಿಸ್ಟ್ರೇಷನ್ ಮಾಡ್ಕೋಬೋದು ಇಮಿಡಿಯೇಟಾಗಿ ಕನ್ಸ್ಟ್ರಕ್ಷನ್ಗೂ ರೆಡಿ ಇರುವಂಥ ಪ್ರಾಪರ್ಟಿ ಇದು ವೀಕ್ಷಕರೇ ದುರ್ಗಶ್ರೀ ವೆಂಚರ್ಸಿಂದ ಯಾವುದೇ ಒಂದು ಲೇಔಟ್ನ ತಂದರೆ ಅತಿ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡ್ತೀವಿ ಹಾಗೆ ಡಾಕ್ಯುಮೆಂಟ್ ವೈಸು ಕಾಂಪ್ರಮೈಸೇ ಇರೋಲ್ಲ ಯಾಕೆಂದರೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಡಾಕ್ಯುಮೆಂಟ್ ಕ್ಲಿಯರ್ ಆಗಿದ್ರೆ ಮಾತ್ರ ಆ ಪ್ರಾಪರ್ಟಿನ ತಂದು ಮಾರ್ಕೆಟಿಂಗ್ ಮಾಡ್ತೀವಿ ನೋಡ್ತಾ ಇರ್ಬೋದು ಇದು ಬಿ ಎಮ್ ಆರ್ ಡೆ ಅಪ್ರೂವ್ಡ್ ಯಾವುದೇ ರೀತಿ ನಿಮಗೆ ಡಾಕ್ಯುಮೆಂಟ್ಸ್ ತೊಂದರೆ ಇರೋದಿಲ್ಲ ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಇರುತ್ತೆ ಹಾಗೆ ನ್ಯಾಷನಲೈಸ್ಡ್ ಬ್ಯಾಂಕಲ್ಲಿ ನಿಮಗೆ ಲೋನ್ ಸಿಗುತ್ತೆ ಹಾಗೆ ರೇಟ್ ಆಫ್ ಇಂಟ್ರೆಸ್ಟು ತುಂಬ ಕಡಿಮೆ ಇರುತ್ತೆ ಅದರಿಂದ ಗ್ರಾಹಕರೆ ನೀವೇನಾದರೂ ಸೊಂಡೆಕುಪ್ಪ ರೋಡಲ್ಲಿ ಬಿ ಎಮ್ ಆರ್ ಡೆ ನೋಡ್ತಾ ಇದ್ರೆ ಖಂಡಿತ ಈ ವಿಡಿಯೋನ ಸ್ಕಿಪ್ ಮಾಡಿದೆ ಸ ನೋಡಿ ಹಾಗೆ ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ ಸೈಟ್ ವಿಸಿಟ್ ಸೈಟ್ ವಿಸಿಟ್ ಮಾಡಿ ಈ ಸುವರ್ಣ ಅವಕಾಶನ ಮಿಸ್ ಮಾಡ್ಕೋಬೇಡಿ ಹಾಗೆ ಈ ಅಕ್ಷಯ ತೃತಿಗೆ ದುರ್ಗಶ್ರೀ ವೆಂಚರ್ಸ್ ವತಿಯಿಂದ ನಿಮಗೆ ಸ್ಪಾಟ್ ಬುಕ್ಕಿಂಗ್ ಮಾಡ್ಕೊಳ್ಳೋರಿಗೆ ಫೈ ಗ್ರಾಮ್ ಗೋಲ್ಡ್ ಸಮೇತ ಇರುತ್ತೆ ಈ ಆಫರ್ನ ಮಿಸ್ ಮಾಡ್ಕೊಳ್ಳೇಬೇಡಿ ಯಾಕಂದರೆ ಈ ಸುವರ್ಣ ಅವಕಾಶ ಎಲ್ಲೂ ಸಿಗೋದೇ ಇಲ್ಲ ಇಷ್ಟು ಕಡಿಮೆ ಬೆಲೆಗೆ ಎಲ್ಲೂ ಸಿಗೋದೇ ಇಲ್ಲ ಹೌದು ಸರ್ ಖಂಡಿತ ನಮ್ಮ ಕಂಪ್ನಿ ಕಡೆಯಿಂದನೇ ಪ್ರೀ ವಿಸಿಟ್ಸ್ ಇರುತ್ತೆ ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮಗೆ ನಮ್ಮ ಎಕ್ಸಿಕ್ಯೂಟಿವ್ಸ್ ಬಂದು ನಿಮ್ಮನ್ನ ಕರ್ಕೊಂಡ್ಬಂದು ಸೈಟ್ ವಿಸಿಟ್ ಮಾಡ್ತಾರೆ ಹಾಗೆ ನೀವೇನಾದರೂ ಡೈರೆಕ್ಟಾಗಿ ಈ ಲೇಔಟ್ ಬರಬೇಕಂದ್ರೆ ನಾನು ಹೇಳಿದ್ನಲ್ಲ ಈಗ ತುಮಕೂರು ರೋಡ್ಗೆ ನೀವು ಮೆಜೆಸ್ಟಿಕ್ಕಿಂದ ಡೈರೆಕ್ಟಾಗಿ ಸೊಂಡೆಕುಪ್ಪ ರೋಡ್ ಬೈಪಾಸ್ ಬರುತ್ತೆ ಬೈಪಾಸಿಂದ ಜಸ್ಟ್ ಒಂದು ಎರಡು ಮೂರು ಕಿಲೋಮೀಟ್ರ್ ಮುಂದೆ ಬಂದರೆ ಮಟನ್ ಕುರ್ಚಿ ಅನ್ನೋ ಒಂದು ವಿಲೇಜ್ ಬರುತ್ತೆ ಆ ವಿಲೇಜ್ ಅಟ್ಯಾಚ್ ಮಾಡಿರೋಂಥ ಲೇಔಟ್ ಇದು ಹಾಸ್ಪಿಟಲ್ ವಿಷಯಕ್ಕೆ ಬರಕ್ ಹೋದ್ರೆ ಇಲ್ಲಿಂದ ದಿಷ್ಟು ನಿಮ್ಗೆ ಒಂದು ತ್ರೀ ಕಿಲೋಮೀಟರ್ ನೆಲಮಂಗಲದಲ್ಲಿ ಹರ್ಷಾ ಹಾಸ್ಪಿಟಲ್ ಸಿಗುತ್ತೆ ಮಾತೃಶ್ರೀ ಹಾಸ್ಪಿಟಲ್ ಸಿಗುತ್ತೆ ಹಾಗೆ ಸ್ಕೂಲ್ ವಿಷಯಕ್ಕೆ ಬರಕ್ ಹೋದ್ರೆ ಎಮ್ರಾ ಎಮ್ರಾಲ್ಡ್ ಸ್ಕೂಲ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಇಲ್ಲೇನೆ ನಿಮ್ಗೆ ಒಂದು ತ್ರೀ ಕಿಲೋಮೀಟರ್ ಸಿಗುತ್ತೆ ಎಲ್ಲಾನು ಹತ್ರದಲ್ಲಿ ಮಧ್ಯದಲ್ಲಿ ಇರುವಂತ ಈ ಪ್ರಾಪರ್ಟಿ ಇದು ಇವತ್ತು ಇದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಜವಾಗ್ಲೂ ಒಂದ್ ಒಳ್ಳೆ ರಿಟರ್ನ್ಸ್ ತಗೊಳ್ಳೋದಂತೂ ಗ್ಯಾರಂಟಿ